Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಗ್ರೀನ್ ಚಿಕನ್ ಮಸಾಲ ಮಾಡ್ತಾಯಿದ್ದೀನಿ. ಅದಕ್ಕೆ ರುಬ್ಲಿಕ್ಕೋಸ್ಕರ ಏನೇನು ಬೇಕು ಸಾಮಗ್ರಿಗಳು ಹೇಳ್ತಾಯಿದ್ದೀನಿ ನೋಡಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಗೋಡಂಬಿ, ಮೆಣಸು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತೊಗೊಂಡು ನಾವು ಫೈನ್ ಪೇಸ್ಟಾಗಿ ನುಣ್ಣಗೆ ಸ್ವಲ್ಪ ನೀರಾಕಿ ರುಬ್ಬಿಟ್ಕೋಬೇಕು. ನಾನಿಲ್ಲ ಆಲ್ರೆಡಿ 1ರಿಂದ 1.25 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ತೊಳೆದು ನೀಟಾಗಿ ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾವೇನು ರುಬ್ಬಿರ್ತೀವಿ ಗ್ರೀನ್ ಮಸಾಲ ಇರುತ್ತೆ ನೋಡಿ, ಅದನ್ನು ಹಾಕಿ ಮ್ಯಾರಿನೇಟ್ ಮಾಡಬೇಕು. ಅಕಸ್ಮಾತ್ ನೀವೇನಾದರೂ ಒಂದಿನ ಮುಂಚೆ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಪರವಾಗಿಲ್ಲ, ಇಲ್ಲ ಆಗಲಿಲ್ಲ ಅಂದರೆ ನೀವು 1 ಅವರ್ ನೀವು ಮ್ಯಾರಿನೇಟ್ ಮಾಡಿದ್ರೂ ನಡೆಯುತ್ತೆ. ಅಕಸ್ಮಾತ್ ಒಂದಿನ ಮುಂಚೆ ಮಾಡಿದ್ರೆ ಕಲಸಿ ಎಲ್ಲ ಈ ಥರ ಮಸಾಲೆ ಎಲ್ಲ ಹಾಕಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು. ಇನ್ನು 1 ಅವರ್ ಅಂದರೆ ನೀವು ಹೊರಗಡೆನೇ ಇಡ್ಬೋದು, ಏನು ತೊಂದರೆ ಇಲ್ಲ. ನೀವು ಎಷ್ಟು ಮ್ಯಾರಿನೇಟ್ ಮಾಡಿದ್ರೆ ಅಷ್ಟು ಟೇಸ್ಟ್ ಇರುತ್ತೆ. ಇದಕ್ಕೆ ಮೇನಾಗಿ ಮೊಸರು ಯೂಸ್ ಮಾಡ್ತಾಯಿದ್ದೀವಿ. ಮೊಸರು ಹಾಕಿದ್ರೆ ಮಾತ್ರ ಸೂಪರಾಗಿರುತ್ತೆ, ಸಾಫ್ಟಾಗುತ್ತೆ. ಚಿಕನ್ ತುಂಬ ಸಾಫ್ಟಾಗಿ ಬೆಂದಿರುತ್ತೆ, ಮತ್ತು ಗ್ರೇವಿ ಕೂಡ ಒಂದು ಸ್ವಲ್ಪ ರಿಚ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಯಾಕಂದರೆ ಗೋಡಂಬಿ ಹಾಕಿದ್ದೀವಿ, ಮೊಸರು ಹಾಕ್ತಿದ್ದೀವಿ ನೋಡಿ, <laughs> ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಉಪ್ಪು ಇದಕ್ಕೂ ಹಾಕಬೇಕು, ಮತ್ತು ಗ್ರೇವಿಗೂ ಹಾಕಬೇಕು. ಹಾಗಾಗಿ ನಾವು ಈ ಚಿಕನ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪಿಡಿಲಿ ಅಂತೇಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಟರ್ಮೆರಿಕ್ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೆಲ್ಲ ಮಸಾಲ ಪುಡಿಗಳನ್ನ ನಾವು ಇನ್ನೇನೇನು ಬೇಕು ಅದನ್ನ ಹಾಕಬೇಕು, ಅದನ್ನ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಕಲಸಿಡಬೇಕಾಗತ್ತೆ. ಈ ಥರ ಕಲಸಿಡೋದ್ರಿಂದ ಏನಾಗುತ್ತೆ ಅಂದರೆ ಚಿಕನ್ ಉಪ್ಪು ಎಲ್ಲ ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ. ಹಾಗಾಗಿ ನೀವೇನಾದ್ರು ಒಂದಿನ ಮುಂಚೆ ಏನಾದ್ರು ತಂದು ಮ್ಯಾರಿನೇಟ್ ಮಾಡ್ತೀನಿ ಅಂದ್ರೂ ತಂದು ಈ ಥರ ಎಲ್ಲ ಮಿಕ್ಸ್ ಮಾಡಿ ಕಲಸಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಇಲ್ಲ 1 ಅವರು 2 ಅವರು ಇವಾಗ ನೀವು ಬೆಳಗ್ಗೆ ತನಕ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊತೀನಿ ಅಂದರೆ ಬೆಳಗ್ಗೆನೇ ಮ್ಯಾರಿನೇಟ್ ಮಾಡಿ ಹೊರಗಾರು ಇಡ್ಬೋದು, ಇಲ್ಲ ಫ್ರಿಜ್ಜಲ್ಲಾರು ಇಡ್ಬೋದು. ಒಂಥರ ಟೇಸ್ಟ್ ಡಿಫ್ರೆಂಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಯಾಕೆಂದರೆ ಗ್ರೀನ್ ಮಸಾಲ ತುಂಬ ಇಷ್ಟಪಡೋರು ಇರ್ತಾರೆ. ಯಾಕಂದರೆ ಯಾವಾಗಲೂ ರೆಡ್ಡು ಚಿಲ್ಲಿ ಪೌಡರ್ದೇ ಇಷ್ಟಪಡಲ್ಲ, ಹಸಿಮೆಣ್ಸಿನ್ಕಾಯ್ದು ಇಷ್ಟಪಡೋರು ನಾನು ಜಾಸ್ತಿ ಮಾಡಲ್ಲ, ಇಷ್ಟಪಡೋರು ಇರ್ತಾರಲ್ವ, ಹಾಗಾಗಿ ಇದನ್ನು ಟ್ರೈ ಮಾಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ. ಅನ್ನ, ಚಪಾತಿ, ಮುದ್ದೆ, ರೊಟ್ಟಿ ಎಲ್ಲದಕ್ಕೂ ಆಗುತ್ತೆ. ಇದು ದೋಸೆ, ಇಡ್ಲಿ ಪ್ರತಿಯೊಂದು ಕೂಡ ಆಗುತ್ತೆ. ನೀವು ಸ್ವಲ್ಪ ನೀರು ಹಾಕೊಂಡು ಗ್ರೇವಿ ಥರ ಮಾಡಿಕೊಂಡ್ರೆ ಎಲ್ಲದಕ್ಕೂ ಆಗುತ್ತೆ. ಇಲ್ಲ ಸ್ವಲ್ಪ ಡ್ರೈ ಥರ ಗಟ್ಟಿಗೆ ಮಾಡ್ಕೋತೀನಿ ಅಂದರೂ ಕೂಡ ಚಪಾತಿ ರೊಟ್ಟಿಗೆಲ್ಲ ಯೂಸ್ ಮಾಡ್ಬೋದು. ಸ್ವಲ್ಪ ನೀರು ಹಾಕಿದ್ರೆ <clears throat> ಮುದ್ದೆ ಅನ್ನಕ್ಕೆ ಮಾತ್ರ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ಎಲ್ಲ ಮಸಾಲೆ ನಾವು ಎಲ್ಲ ಕಡೆಗೂ ಹೊಂದ್ಕೋಬೇಕು. ಆ ರೀತಿ ಹಚ್ಚಿ ಎಲ್ಲ ನೀಟಾಗಿ ಒಂದು ಕಡೆ ಸೈಡಿಗೆ ಮುಚ್ಚಿಡಬೇಕಾಗತ್ತೆ. ನೋಡಿ, ಅದು ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ಗ್ರೀನ್ ಮಸಾಲೆ ಕೆಲವರು ಇಷ್ಟಪಡ್ತಾರಲ್ವ, ಹಾಗಾಗಿ ಇದನ್ನ ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಅಂತ 1 ಅವರ್ ಎತ್ತಿಡ್ತಾ ಇದ್ದೀವಿ ಅಷ್ಟೇ. ಅಷ್ಟರಲ್ಲಿ ನಾನು ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ ಮತ್ತು ಸೋಂಪು, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ ಇಷ್ಟನ್ನು ಹಾಕಿ ಎಣ್ಣೆ ಸ್ವಲ್ಪ ಸ್ಮೆಲ್ ಬರಲಿ ಅಂತ ಸ್ಮೆಲ್ ಬರೋವರೆಗೂ ಹುರಿತಾ ಇದ್ದೀನಿ. ಆಮೇಲೆ ಅದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ತಾಯಿಲ್ಲ. ಯಾಕಂದರೆ ಅದು ರುಬ್ಲಿಕ್ಕೂ ಹಾಕಿದ್ದೀವಲ್ವ, ಜಾಸ್ತಿ ಈರುಳ್ಳಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಚಿಕನ್ ಗ್ರೇವಿ ಸ್ವೀಟ್ ಬಂದ್ಬಿಡುತ್ತೆ. ಹಾಗಾಗಿ ನಾವು ರುಬ್ಲಿಕ್ಕೆ ಒಂದು ಹಾಕಿದ್ದೀವಿ. ಇಲ್ಲಿ ಒಗ್ಗರಣೆಗೋಸ್ಕರ ಒಂದು ಚಿಕ್ಕದು ಒಂದು ಹಾಕಿದ್ರೆ ಸಾಕು, ಹಾಗಾಗಿ ಒಂದು ಹಾಕ್ತಿದ್ದೀನಿ. ಒಂದೆರಡು ಇದು ಗ್ರೀನ್ ಚಿಲ್ಲಿ ಮಸಾಲ ಆದ್ದರಿಂದ ನಾನು ಹಸಿಮೆಣ್ಸಿನ್ಕಾಯಿ ಒಂದೆರಡು ಸೀಳು ಹಾಕ್ತಾಯಿದ್ದೀನಿ. ಅದು ನಿಮಗೆ ಬೇಕಿದ್ರೆ ಹಾಕೋಬೋದು ಸೀಳಿ, ಇಲ್ಲ ನಾನು ರುಬ್ಬಿ ಹಾಕಿದ್ದೀನಲ್ಲ ಸಾಕು ಅನ್ಸಿದ್ರೆ ಹಾಗೂ ಹಾಕ್ಬೋದು. ಒಂದೆರಡು ಹಾಕಿದ್ರೆ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ನಾನು ಇದೊಂದಕ್ಕೆ ಆ್ಯಡ್ ಮಾಡಿಲ್ಲ. ಕರ್ಬೇವಿನ ಸೊಪ್ಪಿದ್ದರೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು ಒಗ್ಗರಣೆಗೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿದು 1 to 1.5 hour ಬಿಟ್ಟಿದ್ದೆ. ಎಲ್ಲ ನೀರು ಬಿಟ್ಕೊಂಡಿದ್ದೆ ನೋಡಿ, ಉಪ್ಪೆಲ್ಲ ಹಾಕಿರ್ತೀವಲ್ವ, ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಎಲ್ಲ ನೀರು ಬಿಟ್ಕೊಂಡಿತ್ತು. ಇದನ್ನು ನಾವು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲೂ ಕೂಡ ಅದು ಮಸಾಲೆ ಎಲ್ಲ ಇದಾಗುತ್ತೆ, ಮಸಾಲೆ ಎಲ್ಲ ಹಿಡ್ದಿರುತ್ತಲ್ವ ಹಸಿ ಮಸಾಲೆ. ಯಾಕಂದರೆ ನಾವು ಯಾವುದನ್ನೂ ಕೂಡ ರುಬ್ಲಿಕ್ಕೆ ಹಾಕ್ಬೇಕಾದ್ರೆ ಹುರಿದು ಹಾಕಿಲ್ಲ, ಎಲ್ಲನೂ ಕೂಡ ಹಸಿ ಹಾಕಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಮಾತ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನ ನಾನು ಹುರಿತಾ ಇದ್ದೀನಿ ಚೆನ್ನಾಗಿ. ಎಣ್ಣೆಲೇ ಬಾಡಿಸ್ಬೇಕು ಚೆನ್ನಾಗಿ. ಚಿಕನೇ ಆಗಲಿ ಮಟನೇ ಆಗಲಿ ನಾವು ನೀರು ಹಾಕ್ಬಾರ್ದು ಮೊದಲೇ. ಮತ್ತು ಮಸಾಲೆ ಎಲ್ಲ ಹಾಕಿ ಚಿಕನ್ ಮಟನ್ ಹಾಕ್ಬಾರ್ದು. ಫಸ್ಟೇ ನಾವು ಇದನ್ನು ಹಾಕಿ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿದ್ರೆ ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಮತ್ತು ಅದು ಸ್ಮೆಲ್ ಇರುತ್ತೆ ನೋಡಿ ಚಿಕನ್ದು ಹಸಿ ಸ್ಮೆಲ್ಲು, ಅದೆಲ್ಲ ಹೋಗಿ ನಮ್ಮ ಅಡುಗೆ ಮಾಡಿದ್ಮೇಲೂ ಕೂಡ ಒಳ್ಳೆ ಸ್ಮೆಲ್ಲು, ಅರೋಮ ಒಳ್ಳೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ನಾನ್ ವೆಜ್ನ ಯಾವಾಗಲೂ ಅಷ್ಟೇ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಫ್ರೈ ಮಾಡಿದ್ದೀನಿ, ಫ್ರೈ ಆಗ್ತಾಯಿದೆ. ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೋತಾ ಇದ್ದೀನಿ ನೋಡಿ. ಎಣ್ಣೆ ಬಿಟ್ಕೊಂಡಾಗ ಇದಕ್ಕೆ ನಾನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಗ್ರೀನ್ ಚಿಲ್ಲಿ ಹಾಕಿರೋದ್ರಿಂದ ಧನಿಯಾ ಪುಡಿ ಆ್ಯಡ್ ಮಾಡಲೇಬೇಕು, ಆವಾಗಲೇ ಸ್ವಲ್ಪ ಟೇಸ್ಟ್ ಇದಾಗೋದು. ಇನ್ನೇ ನಿಮ್ಗೆ ಏನಾದ್ರು ಟೇಸ್ಟ್ ನೋಡಿ ಖಾರ ಏನಾದ್ರು ಕಡಿಮೆ ಅನಿಸಿದ್ರೆ ರೆಡ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಬೋದು. ನಂಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿದ್ದೀನಿ. ಬೇಕು ಅಂದರೆ, ಇಲ್ಲ ನಮ್ಗೆ ಅದೇ ಖಾರ ಸರಿ ಇದೆಯಲ್ಲ ನಾನು ಅದನ್ನೇ ಜಾಸ್ತಿ ಹಾಕೋತೀನಿ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು ಧನಿಯಾ ಪುಡಿ ಹಾಕಿದ್ರೆ ಸಾಕು, ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಸ್ವಲ್ಪ ಕಡಿಮೆ ಇತ್ತು ನಾನು ಇದನ್ನು ಸ್ವಲ್ಪ ಹಾಕೋತೀನಿ ಅಂದರೆ ಇದನ್ನು ಸ್ವಲ್ಪ ಹಾಕೋಬೋದು. ನನಗೆ ಸ್ವಲ್ಪ ಖಾರ ಕಡಿಮೆ ಇದೆ ಅನ್ನಿಸ್ತು, ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕಿದ್ದೀನಿ. ಮತ್ತು ಪಾತ್ರೆ ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ, ಅದು ಸ್ವಲ್ಪ ಮಸಾಲೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಾಡ್ಕೊತಾ ಇದ್ದೀನಿ. ನಾನು ಯಾಕೆ ಸ್ವಲ್ಪ ನೀರಾಗಿ ಮಾಡ್ಕೊತಿದ್ದೀನಿ ಅಂದರೆ, ನಾನು ಸ್ವಲ್ಪ ಅದು ಹೇಳದ್ನಲ್ಲ ಹಲ್ಲು ಇದು ರೂಟ್ ಕೆನಲ್ ಮಾಡಿಸ್ಕೊಂಬಂದಿದ್ದೀನಿ ಅಂತ, ಹಾಗಾಗಿ ಸ್ವಲ್ಪ ನಾನು ರಾತ್ರಿಗೆ ಮುದ್ದೆ ತಿನ್ನಲಿಕ್ಕೆ ಅಂತೇಳಿ ನಾನು ಸ್ವಲ್ಪ ನೀರಾಗಿ ಮಾಡ್ಕೊತಿದ್ದೀನಿ. ನಿಮಗೆ ನೀರು ಬೇಡ, ನಾನು ಗಟ್ಟಿಗೆ ಇದ್ದರೆ ಸಾಕು ಅಂದರೆ ನೀರು ಜಾಸ್ತಿ ಆಗ್ದೇ ಇದ್ದರೆ ಗಟ್ಟಿ ಗ್ರೇವಿ ಆಗುತ್ತೆ. ನಿಮಗೆ ನೀರು ಮುದ್ದೆಗೆ ಅನ್ನಕ್ಕೆಲ್ಲ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಮುದ್ದೆಗೂ ಮತ್ತು ಒಳ್ಳೆ ಕಾಂಬಿನೇಷನ್ ಆಗಿತ್ತು. ನಾನು ಮಧ್ಯಾಹ್ನ ಮಾಡಿದೆ, ಮಧ್ಯಾಹ್ನ ಬಿರಿಯಾನಿ ಮಾಡಿದ್ನಲ್ಲ, ಹಾಗಾಗಿ ಬಿರಿಯಾನಿ ತಿಂದೆ. ರಾತ್ರಿ ಮುದ್ದೆ ಮಾಡ್ಕೊಂಡಿದ್ದೆ ಮಾತ್ರ ಸೂಪರಾಗಿತ್ತು. ಒಂದು 2 ವಿಷಲ್ ಹೊಡೆಸ್ದೆ, ಯಾಕಂದರೆ ಚಿಕನ್ ತುಂಬ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ 2 ವಿಷಲ್ ಬೇಯಿಸಿದೆ. ಮಾತ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ, ಇವತ್ತಿನ ಚಿಕನ್ ನಾನು ಏನು ರೆಸಿಪಿ ತೋರಿಸಿದ್ದೀನಿ, ಗ್ರೀನ್ ಚಿಕನ್ ಮಸಾಲ, ಇದನ್ನ ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you friends, thank you for watching, thank you, bye.